ನಕಲಿ ಆ್ಯಪ್ನಿಂದ ಲೋನ್ ನೀಡದೆ ಕಟ್ಟುವಂತೆ ಕಿರುಕುಳ. ಚಿಂತಾಮಣಿಯಲ್ಲಿ ನಕಲಿ ಆ್ಯಪ್ನಿಂದ ಮತ್ತೊಬ್ಬನಿಗೆ ದೋಖಾ, ಕಾಂಟ್ಯಾಕ್ಟ್ ನಂಬರ್ಗಳಿಗೆ ಅಶ್ಲೀಲ ಚಿತ್ರಗಳು ಕಳುಹಿಸುವ ಬೆದರಿಕೆ. ಚಿಂತಾಮಣಿ, ಯಾವುದೇ ಲೋನ್ ಆ್ಯಪ್ ಡೌನ್ಲೋಡ್ ಮಾಡದೇ ಇರುವ ವ್ಯಕ್ತಿಗೆ ಅಪರಿಚಿತ ಸಂಖ್ಯೆಗಳಿಂದ ಕರೆ ಮಾಡಿ ಲೋನ್ ಕಟ್ಟುವಂತೆ ಬೆದರಿಕೆ ಹಾಕುತ್ತಿರುವುದಲ್ಲದೆ ಎಲ್ಲ ಕಾಂಟ್ಯಾಕ್ಟ್ಗಳಿಗೆ ಫೋಟೋಗಳನ್ನು ತಿರುಚಿದ ಅಶ್ಲೀಲ ಚಿತ್ರಗಳನ್ನು ಕಳಿಸ್ತೇವೆ ಎಂದು ಬೆದರಿಸುತ್ತಿದ್ದಾರೆ ಎಂದು ನಗರದ ವಾರ್ಡ್ ನಂಬರ್ ಇಪ್ಪತ್ತೇಳು ಮಹಬೂಬ್ ನಗರ ನಿವಾಸಿ ಸೈಯದ್ ನಿಜಾಮ್ ಎಂಬುವರು ಮಾಧ್ಯಮದವರೊಂದಿಗೆ ಮಾತನಾಡಿ ತಿಳಿಸಿದರು. ಖಾತೆ ಸಂಖ್ಯೆ ಐದು ಒಂಬತ್ತು ನಾಲ್ಕು ಐದು ಎರಡು ಎರಡು ಆರು ಐದು ಒಂದು ಐದುಗೆ ಅಶೋಕ್ ಕುಮಾರ್ ಮಿರಾದ್ ಎಂಬುವರಿಗೆ ಹಣ ಕಳಿಸಿದ್ದೇವೆ, ನೀವು ಕಟ್ಟಬೇಕು ಎಂದು ಬೆದರಿಕೆ ಹಾಕ್ತಿದ್ದಾರೆ. ಕಟ್ಟದೇ ಇದ್ದ ಸಂದರ್ಭದಲ್ಲಿ ನನ್ನೆಲ್ಲ ಕಾಂಟ್ಯಾಕ್ಟ್ ನಂಬರ್ಗಳಿಗೆ ಅಶ್ಲೀಲ ಚಿತ್ರಗಳನ್ನು ಕಳಿಸ್ತೇವೆ ಎಂದು ಕರೆ ಮಾಡಿ ಹೇಳ್ತಿದ್ದಾರೆ. ನಾಗರಿಕರು, ಸ್ನೇಹಿತರು ಹಾಗೂ ಬಂಧು ಬಳಗದವರಿಗೆ ಇಂತಹ ಯಾವುದೇ ರೀತಿಯಾದಂತಹ ಮೆಸೇಜ್ ಬಂದರೆ ಕಿವಿಗೊಡಬೇಡಿ ಎಂದು ಹೇಳಿದರು. ಸೈಬರ್ ವಂಚಕರು quick loan, smart coins, cash bean, M pocket ಮೊದಲಾದ ನಕಲಿ ಸಾಲದ ಮೊಬೈಲ್ ಆ್ಯಪ್ಗಳನ್ನು ಸೃಷ್ಟಿಸಿ ಕೇವಲ ಆಧಾರ್ ಕಾರ್ಡ್ ಸಂಖ್ಯೆ ಮತ್ತು ಪ್ಯಾನ್ ಕಾರ್ಡ್ ಸಂಖ್ಯೆಗಳ ಮೇಲೆ ಸಾಲ ಕೊಡುವುದಾಗಿ ತಿಳಿಸ್ತಾರೆ. ಆ್ಯಪ್ ಡೌನ್ಲೋಡ್ ಮಾಡುವ ಕಾಲಕ್ಕೆ ಗ್ರಾಹಕರಿಂದ ಮೊಬೈಲ್ ದೂರವಾಣಿ ಸಂಖ್ಯೆ ಮೊದಲಾದ ವೈಯಕ್ತಿಕ ಮಾಹಿತಿ ಪಡೆದುಕೊಳ್ತಾರೆ. ಈ ಕುರಿತು ಕೂಡಲೇ ಸೈಬರ್ ಕ್ರೈಮ್ ಪೊಲೀಸ್ಗೆ ದೂರು ನೀಡ್ತೇನೆ ಎಂದು ಹೇಳಿದರು. ಇತ್ತೀಚೆಗೆ ತಾಲೂಕಿನಾದ್ಯಂತ ಇಂತಹ ಘಟನೆಗಳು ದಿನೇ ದಿನೇ ಹೆಚ್ಚಾಗ್ತಿದ್ದು, ನಕಲಿ ಆ್ಯಪ್ಗಳಿಗೆ ಕಡಿವಾಣ ಯಾವಾಗ ಎಂದು ನಾಗರಿಕರು ಪ್ರಶ್ನಿಸಿದ್ದಾರೆ.
ನೋಡಿ, ಇದೆಲ್ಲ ಅವ್ರದ್ದು ಎಲ್ಲ ಈ ಈ- ಈ ಥರ ಕಳಿಸ್ತಾ ಇದ್ದಾರೆ ಫೋಟೋಸ್ ಎಲ್ಲ. ಇವರು ಇಮ್ಮಿಡಿಯೇಟ್ಲಿ ಪೇ ಮಾಡಿ ಅಂತ. ಇದನ್ನು ನಾನು ಯಾವುದು ಲೋನು ಆ್ಯಪ್ ಡೌನ್ಲೋಡು ಮಾಡಿಲ್ಲ, ಯಾವುದು ನಾನು ಅದನ್ನು ಇದು ಮಾಡಿಲ್ಲ. ನೋಡಿ, ಈ ಥರ ಈ ಅಕೌಂಟ್ ನಂಬರ್ಗೆ ಕಳಿಸಿದೀವಿ ನಾವು, ನೀವು ಇದನ್ನು ಪೇ ಮಾಡಿ ಅಂತ ಇದ್ದಾರೆ. ಆದರೂ ನಮಗೆ ಇದನ್ನು ಅಮೌಂಟ್ ನಾವು ರಿಸೀವೇ ಮಾಡಿಲ್ಲ. ನಾವು ಪೇ ಮಾಡಿಲ್ಲ ಅಂದರೆ ಹನ್ನೆರಡನೇ ತಾರೀಕು ನಾಳೆ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಇಲ್ಲಾಂದರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ಗೆ ಎಲ್ಲದಕ್ಕೂ ನಾವು ನಿಮ್ಮ ಫೋಟೋನ ಎಡಿಟ್ ಮಾಡಿ ನಾವೆಲ್ಲರಿಗೂ ಹರಾಸ್ಮೆಂಟ್ ಮಾಡ್ತೀವಿ ಅಂತ ಇದು ಮಾಡ್ತಾರೆ. ದಯವಿಟ್ಟು ನನ್ನ ಮೊಬೈಲಲ್ಲಿರೋ ಎಲ್ಲ ಕಾಂಟ್ಯಾಕ್ಟ್ಸ್ಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಈ ಥರ ಕಾಲ್ಸ್ ಬಂದರೆ ಇಗ್ನೋರ್ ಮಾಡಿ. ಮತ್ತು ಇದನ್ನು ಯಾವುದು ಬ್ಯಾಡ್ ಇನ್ಫೆಕ್ಷನ್ ಇದು ಇದು ಮಾಡ್ಕೋಬೇಡಿ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಿಮಗೆಲ್ಲ.
उठाओ ऊपर उठाओ,
अभी भी है नहीं, वो गलीज फोटो भेजे
नहीं उठाओ उठाओ
नहीं है
उठाओ इधर।
अभी एक है।
ನನ್ನ ಹೆಸರು ಸೈಯದ್ ನಿಜಾಮು. ನಾನು ಚಿಂತಾಮಣಿಯ ವಾರ್ಡ್ ನಂಬರ್ ಇಪ್ಪತ್ತೇಳನೇ ವಾರ್ಡಿನಲ್ಲಿ ಇರೋನು. ಅದು ನನಗೆ ಫೋನ್ ಮಾಡಿ ಬೆದರಿಕೆ ಹಾಕುತ್ತಿದ್ದಾರೆ. ನನ್ನ ವೈಫ್ನ ಮೊಬೈಲ್ ನಂಬರಿಂದ ನನಗೆ ಈ ಥರ ನೀವು ಲೋನ್ ತೊಗೊಂಡಿದ್ದೀರಾ, ನೀವು ಇದನ್ನು ರೀಪೇ ಮಾಡಬೇಕು ಅಂತ ನನಗೆ ಪ್ರತಿಯೊಂದು ದಿನ ಫೋನ್ ಮಾಡಿ ಹರಾಸ್ಮೆಂಟ್ ಮಾಡ್ತಾಯಿದ್ದಾರೆ. ನಾವು ಯಾವುದೂ ಅಮೌಂಟನ್ನು ಪಡೆದಿಲ್ಲ, ಯಾವ ದುಡ್ಡನ್ನು ನಾವು ತೊಗೊಂಡಿಲ್ಲ. ಆದರೂ ನೀವು ಅಕೌಂಟಿಗೆ ಹಾಕಿದ್ದೀವಿ ಅಂತ ಬೇರೆ ಫೇಕ್ ಅಕೌಂಟ್ ತೋರಿಸ್ಬಿಟ್ಟು ನನಗೆ ಅರವತ್ತಾರು ಸಾವಿರದ ಏಳ್ನೂರು ರೂಪಾಯಿ ನಾವು ಪೇ ಮಾಡಬೇಕು ಅಂತ ಇವತ್ತು ಈವ್ನಿಂಗ್ವರೆಗೆ ನನಗೆ ಇದು ಮಾಡಿದ್ದಾರೆ. ದಯವಿಟ್ಟು ಎಲ್ಲ ನನ್ನ ಕಾಂಟ್ಯಾಕ್ಟ್ಸ್ಗೂ ಅವ್ರು ಫೋನ್ ಮಾಡ್ತಾರಂತೆ. ದಯವಿಟ್ಟು ಇದನ್ನೆಲ್ಲ ಇಗ್ನೋರ್ ಮಾಡಿ. ಇದು ಇದ್ರ ಬಗ್ಗೆ ನಾನು ಕಾನೂನು ಕ್ರಮವಾಗಿ ಒಂದು F I R Chintamani police ಸ್ಟೇಷನಲ್ಲಿ ಒಂದು ಎಫ್ ಐ ಆರ್ನ ಬುಕ್ ಮಾಡ್ತಾಯಿದ್ದೀನಿ. ಪ್ರತಿಯೊಂದು ಡಾಕ್ಯುಮೆಂಟು ನಾನು ಇದನ್ನು ತೊಗೊಂಡೋಗಿ ಕಂಪ್ಲೇಂಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಇದನ್ನೆಲ್ಲ ನಮ್ಮ ಈ ವಿಡಿಯೋ ನೋಡೋ ನಮ್ಮ ಫ್ರೆಂಡ್ಸ್ಗಾಗಲಿ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಲಿ ಇದನ್ನು ಇಗ್ನೋರ್ ಮಾಡಿ. ಯಾರು ಅದನ್ನು ಹರಾಸ್ಮೆಂಟ್ ಇದು ಮಾಡಿದ್ರೆ ಫ್ಯೂಚರ್ ನಿಮ್ಮ ಫೋನು ಹ್ಯಾಕ್ ಆಗ್ಬೋದು. ನೀವು ಜಾಗೃತವಾಗಿರಿ. ಇದ್ರ ಬಗ್ಗೆ ಕಾನೂನು ಕ್ರಮವಾಗಿ ನಾನು ಕ್ರ ಇದು ಎಫ್ ಐ ಆರ್ ಮಾಡೋದು ಮಾಡುತ್ತಿದ್ದೇನೆ. ದಯವಿಟ್ಟು.